ಟಾಯ್ಲೆಟೇ ನನಗೆ ಬಾತ್ರೂಮು, ಟಾಯ್ಲೆಟೇ ನನಗೆ ಟಾಯ್ಲೆಟು. ಸಂಘದ ಕಂಪೌಂಡ್ನಲ್ಲಿ ನಾನು ಲಗೇಜ್ ಇಟ್ಕೊಂಡು ರಾತ್ರಿಗಳನ್ನು ಕಳೀತೇನೆ. ಕೇರ್ ಆಫ್ ವಿದ್ಯಾವರ್ಧಕ ಸಂಘ ಅಂತಾನೆ ನನಗೆ ಪತ್ರಗಳು ಬಂದಿದ್ದು ಎಷ್ಟೋ ದಿನ. ನನಗೂ ನಾಗದೋಷ ಇದೆ. ಮಠ ಬಿಟ್ಟು ಎಲ್ಲಿಗೆ ಬರ್ತೀನಿ, ನನಗಿರ್ಲಿಕ್ಕೆ ಜಾಗನೇ ಇರೋದಿಲ್ಲ. ನಾನು ಅವಾಗೆ ಕೇರ್ ಆಫ್ ವಿದ್ಯಾವರ್ಧಕ ಸಂಘ ಆಗ್ತೀನಿ. ನಿಮಗೆ ಗೊತ್ತು, ವಿದ್ಯಾವರ್ಧಕ ಸಂಘ ಅನ್ನತಕ್ಕಂಥದ್ದು ಅತ್ಯಂತ ಹಳೆಯ ಪುರಾತನವಾಗಿರ್ತಕ್ಕಂಥ ಸಾಹಿತ್ಯ ಕ್ಷೇತ್ರದ ಪಾಟ್ಲಿ ಪುಟ್ಟಪ್ಪ ಅಧ್ಯಕ್ಷರಾಗಿದ್ದರು ಅವಾಗ.
ಹೌದು ಹೌದು ಹೌದು. ಹ್ಮ್
ಅವರ ಒಡನಾಟ ಎಲ್ಲ ಇತ್ತು ಅವಾಗ ನನಗೆ.
ಹ್ಮ್ ಹ್ಮ್ ಹ್ಮ್
ಅವರು ಅಧ್ಯಕ್ಷರಾಗಿರೋ ಏನದು ವಿದ್ಯಾವರ್ಧಕ ಸಂಘದಲ್ಲಿ, ಸಂಘದ ಕಂಪೌಂಡ್ನಲ್ಲಿ ನಾನು ಲಗೇಜ್ ಇಟ್ಕೊಂಡು ರಾತ್ರಿಗಳನ್ನು ಕಳೀತೇನೆ.
ಹ್ಮ್ ಹ್ಮ್.
ಬಹಳಷ್ಟು ದಿನ ಕೇರ್ ಆಫ್ ವಿದ್ಯಾವರ್ಧಕ ಸಂಘ ಅಂತ ನನಗೆ ಪತ್ರಗಳು ಬರ್ತಿದ್ದು.
ಅಯ್ಯೋ.
ನಾನು ಅಲ್ಲೇನೆ ಆ ವಿದ್ಯಾವರ್ಧಕ ಸಂಘದ ಕಾಂಪೌಂಡ್ ಒಳಗೆ ಒಂದು ಹಜಾರ ಮಲ್ಕೊಳ್ಳೋ ಕಟ್ಟೆ ಗಿಟ್ಟೆ ಅಂತೀವಲ್ಲ, ಅಲ್ಲಿ ಮಲ್ಕೊಳ್ತಿದ್ದೆ.
ಹಾ. ಹ್ಮ್ ಹ್ಮ್
ಅಲ್ಲೊಂದು ಟಾಯ್ಲೆಟ್ ಇತ್ತು.
ಹ್ಮ್.
ಟಾಯ್ಲೆಟೇ ನನಗೆ ಬಾತ್ರೂಮು, ಟಾಯ್ಲೆಟೇ ನನಗೆ ಟಾಯ್ಲೆಟು ಆಗಿ ಜಳಕ ಮಾಡಿಕೊಂಡು ಬೆಳಗ್ಗೆ ಎದ್ರೆ ಮತ್ತೆ ಲೈಬ್ರರಿಗೆ ಹೋಗೋ, ನಾಟಕ ಮಾಡೋಕ್ಕೆ ಹೋಗೋ, ಕಾಲೇಜಿಗೆ ಹೋಗೋ ಮಾಡಿಕೊಂಡು ಕೇರ್ ಆಫ್ ವಿದ್ಯಾವರ್ಧಕ ಸಂಘ ಆಗಿ ಭಾಳಷ್ಟು ದಿನ ಇದ್ದೆ. ಕೇರ್ ಆಫ್ ವಿದ್ಯಾವರ್ಧಕ ಸಂಘ ಅಂತಾನೆ ನನಗೆ ಪತ್ರಗಳು ಬಂದಿದ್ದು ಎಷ್ಟೋ ದಿನ. ಸುಮಾರು ಒಂದು 6 ತಿಂಗಳು ಇದ್ದೆ ನಾನು.
ಅಂತ ಸ್ಥಿತಿಯಲ್ಲಿ ಇದ್ರೆ ಕೆಲವರು ತಲೆ ಕೈ ಕೊಟ್ಕೊಂಡು ಕೂತ್ಕೊಂಡ್ ಬಿಟ್ಟಿರೋರಲ್ವಾ?
ಇಲ್ಲ, ನಾನು ಅದನ್ನು ಅವತ್ತಿಗೂ ನಾನು ಅದನ್ನು ಎದೆ ಗುಂದಲೇ ಇಲ್ಲ.
ಹ್ಮ್
ಆ ಕೇರ್ ಆಫ್ ವಿದ್ಯಾವರ್ಧಕ ಸಂಘ ಅಂದರೆ ವಿದ್ಯಾವರ್ಧಕ ಸಂಘದ ಪ್ರಾಂಗಣ ಅಥವಾ ಕಂಪೌಂಡು, ಆ ಹೊರಗಿನ ಹಜಾರು ಅಥವಾ ಕಟ್ಟೆ, ಅಲ್ಲೇನೆ ನಾನು ಒಂದು 6 ತಿಂಗಳು ಜೀವನ ಮಾಡ್ತೇನೆ.
ಹ್ಮ್
ಆಮೇಲೆ ನನಗೆ ಇರ್ಲಿಕ್ಕೆ ವ್ಯವಸ್ಥೆ ಅಂತ ಒಂದು ಪ್ರಶ್ನೆ ಬಂದಾಗ ಎಲ್ಲೂ ಸಿಗೋದಿಲ್ಲ ಆ್ಯಕ್ಚುಲಿ. ಅಲ್ಲಿ ಎಷ್ಟು ದಿನ ಇರ್ಲಿಕ್ಕೆ ಸಾಧ್ಯ ಅಂತ ಅಲ್ಲಿಂದ ಧಾರವಾಡದ ಕನ್ನಡ ಸಾಹಿತ್ಯ ಪರಿಷತ್ತಿನ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು ಅವಾಗ.
ಹ್ಮ್ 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 ಹ್ಮ್.
ಗಾಳಿ ಅಂತಕ್ಕಂಥವ್ರು ಅಧ್ಯಕ್ಷರಾಗಿದ್ದರು ಸಾಹಿತ್ಯ ಪರಿಷತ್ತದ್ದು. ಆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆದಾಗ ಅದು ಬರೀ 4 ಗೋಡೆಗಳು ಮಾತ್ರ ಎತ್ತರವಾಗಿ
ಎದ್ದಿತ್ತಷ್ಟೆ. ಹ್ಮ್
ಎದ್ದಿತ್ತಷ್ಟೇ, ಅದ್ರ ಬಿಟ್ಟರೆ ಇರಲಿಲ್ಲ. ಅದ್ರ ಮುಂದ್ಗಡೆ ಮೇನ್ ರೋಡಿಗೆ ಒಂದು ಪಬ್ಲಿಕ್ ನಲ್ಲಿ ಇತ್ತು ಅವಾಗ, ಒಂದು ನಲ್ಲಿ ಪಬ್ಲಿಕ್, ಈ ನಮ್ಮ ಕಾರ್ಪೊರೇಷನ್ ನಲ್ಲಿ ಇರ್ತಾವಲ್ಲ ಆ ಥರದ ಒಂದು ನಲ್ಲಿ.
ಹ್ಮ್ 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 ಹ್ಮ್
ನಾನು ನೋಡಿದೆ, ಈಗ ಇಲ್ಲಿ ಇಲ್ಲಿ ಇದೇ ಥರ ಇರೋದು ಇವ್ರಿಗೆ ಕಷ್ಟ ಆಗ್ತಾ ಇತ್ತು.
ಹ್ಮ್
ನಾನು ನನ್ನ ಲಗೇಜ್ ಇಟ್ಕೊಂಡು, ಗಂಟು ಮೂಟೆ ಇಟ್ಕೊಂಡು, ಯಾಕಂದ್ರೆ ಅಲ್ಲಿ ವಿದ್ಯಾವರ್ಧಕ ಸಂಘದ ಸಭಾಭವನದಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು ದಿನಾಲು. ಇಡ್ಲಿಕ್ಕೆ ನನ್ನ ಲಗೇಜ್ ಇಡ್ಲಿಕ್ಕೆ ಜಾಗ ಇಲ್ಲ, ಅಲ್ಲೇ ಸರಿಸಿ ಎಲ್ಲೋ ಒಂದು ಕಡೆ ಮರೆ ಮಾಡಿ ಇಡಬೇಕು, ನಾನಿರಬೇಕು.
ಹ್ಮ್
ಈ ಥರದ್ದು ಬಂದಾಗ ಬೇರೆ ದಾರಿ ನೋಡ್ಕುವಂಥ ಪರಿಸ್ಥಿತಿ ಬಂದಾಗ ನನಗೆ ದಾರಿ ಕಾಣದೇ ಇದ್ದಾಗ ನನ್ನ ಲಗೇಜು ವಿದ್ಯಾವರ್ಧಕ ಸಂಘದಿಂದ ಕನ್ನಡ ಸಾಹಿತ್ಯ ಪರಿಷತ್ ಕನ್ಸ್ಟ್ರಕ್ಷನ್ ಹಂತದಲ್ಲಿರೋದು, ಕಟ್ಟಡ ನಡೀತಾ ಇರುವ 4 ಗೋಡೆಗಳ ಮಧ್ಯೆ ಶಿಫ್ಟ್ ಆಯ್ತು. ಯಾವುದೋ ಒಂದು ಗೋಡೆ, ಈ ಥರ ಗೋಡೆ, ಒಂದು ಗೋಡೆ ಬಾಜು ನನ್ನ ಲಗೇಜ್ ಅಂದ್ರೆ ಅದೇ ಪುಸ್ತಕ ಆ ಥರದ್ದು ಇಟ್ಕೊಂಡು ಅಲ್ಲಿ ಗೋಡೆಗಳ ರಾತ್ರಿ ಗೋಡೆಗಳಲ್ಲಿನೇ ಓಪನ್ ಗೋಡೆಗಳಲ್ಲಿನೇ ನಾನು ಹಚ್ಕೊಂಡು ಮಲ್ಕೊಂಡು ಬೆಳಿಗ್ಗೆ ಎದ್ರೆ ಪಬ್ಲಿಕ್ ನಲ್ಲಿ ಇತ್ತಲ್ಲ, ಆ ನಲ್ಲಿನಲ್ಲಿನೇ ನಾನು ಜಳಕ ಮಾಡಿಕೊಂಡು ಈ ಥರದ್ದು ಎಷ್ಟೋ ದಿನಗಳನ್ನು ನಾನು ಅಲ್ಲಿನೂ ಕಳಿಬೇಕಾಯ್ತು.
ಹ್ಮ್ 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 ಕಲ್
ಸೊ ನನಗೆ ಡಿಗ್ರಿ, ನಾನು ಮೋಸ್ಟ್ಲಿ ಆ ಟೈಮ್ನಲ್ಲಿ ಡಿಗ್ರಿ ಫೈನಲ್ ಇಯರ್ ಇದ್ದೆ ಅಂದ್ಕೋತೀನಿ ನಾನು.
ಅಂದ್ರೆ ನಿಮಗೆ ಅದು ಚಿನ್ನನ ಕುಟ್ಟಿ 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 ಬಡ್ದು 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 ಒಂದು ರೂಪಕ್ಕೆ ತರ್ತಾರಲ್ಲ, ಹಾಗೆ ನೀವು ಕೂಡ ಸಾಕಷ್ಟು ಬಡ್ದು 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 ಒಂದು ಒಳ್ಳೆ ರೂಪ ತಗೊಂಡಿದ್ದೀರಿ.
ಹೌದೌದು ಹೌದೌದು, ನನ್ನ ಪಾಡಿಗೆ ನಾನೇ ಬಡದು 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 ನಾನೇ ಕುಟ್ಟಿ ಕುಟ್ಟಿ ರೂಪ ತಗೊಳ್ತಾ ಇದ್ದೀನಿ ಅಂತ ಹೇಳ್ಬೋದು.
ಹ್ಮ್ ತಗೊಂಡ್ರಿ ತಗೊಂಡ್ರಿ. ಹಾ ಹಾ ಹ್ಮ್
ತಗೊಂಡಿದ್ದೀನೋ ತಗೊಳ್ತಾ ಇದ್ದೀನೋ ಬೇರೆ, ಅದೇನು ನನಗೆ ಆ ಥರ ಅಲ್ಲ, ಇರ್ಬೋದೇನೋ.
ಹ್ಮ್
ಬಟ್ ಈ ಥರದ್ದು ನನಗೆ ಮೊದಲೆಲ್ಲ ಏನಾಗ್ತಿತ್ತು, ಈ ಥರದ ಕತೆ, ಈ ಥರದ್ದೆಲ್ಲ ಕತೆಗಳು ಕೇಳಿದಾಗ ಹೇಳಿದಾಗ ಆ ನೆನಪಾಗಿ ಭಾವುಕನಾಗ್ತಿದ್ದೆ, ಅಳ್ತಿದ್ದೆ.
ಹ್ಮ್ ಹ್ಮ್ ಹಾ ಹಾ ಆಗತ್ತದು.
ಇತ್ತೀಚೆಗೆ ಅದು ಅಳಬಾರದು, ಆ ಥರದ ಅನುಭವಗಳನ್ನು ಗಟ್ಟಿಯಾಗಿ ಹೇಳ್ಬೇಕು.
ಹ್ಮ್ ಹ್ಮ್
ಆ ಗಟ್ಟಿ ಅನುಭವಗಳು ಈ ಥರದ ಇನ್ನ ನನ್ನಂಥ ಅಸಹಾಯಕರು ಯಾರಿಗಾದ್ರೂ ಇದ್ದವ್ರ ಮನಸ್ಸಿಗೆ ಮುಟ್ಟಬೇಕು, ಅವರು ಅದನ್ನು ಎದುರಿಸಿ ಗೆಲ್ಲಬೇಕು, ನಿಲ್ಲಬೇಕು ಅನ್ನೋದನ್ನು ರೂಢಿಸ್ಕೊಂಡಿದ್ದೀನಿ.
ಹ್ಮ್ ಹಾ ಅದು ಹೌದು.
ಇತ್ತೀಚೆಗೆ ಅಳೋದು ಬಿಟ್ಟಿದ್ದೀನಿ ನಾನು.
ಹಾಗಾದ್ರೆ ನೀವು ಒಂದು ಇದು ನಮ್ಮ ಯುವ ಜನರಿಗೆ ಒಂದು ಸಂದೇಶ ಕೊಡ್ಬೋದು ಇಂಥ ಸ್ಥಿತಿಯಲ್ಲಿ.
ಹೌದೌದು,
ಇಂಥ ಅಂದ್ರೆ ತುಂಬಾ ಜನರಿಗೆ ಬರುತ್ತೆ, ಒಂದೊಂದು ತಂದೆ ತಾಯಿ ಬೇಗ ತೀರ್ಕೋತಾರೆ, ಅಥವಾ ಮನೆಯಿಂದ ಆಚೆ ಹೋಗ್ಬೇಕಾದ ಪರಿಸ್ಥಿತಿ ಬರುತ್ತೆ, ಅಥವಾ ಆರ್ಥಿಕವಾಗಿ ಏನೋ ತೊಂದರೆಗಳಿರುತ್ತೆ, ಬೇರೆ ಸಾಕಷ್ಟು ಕಾರಣಗಳಿರುತ್ತೆ.
ಎಲ್ಲರಿಗೂ ಇರ್ತದೆ ಅದು, ತೊಂದರೆ ಇರ್ತದೆ, ಬೇಕಾದಷ್ಟು ಇರ್ತದೆ.
ಆವಾಗ ಎದೆಗುಂದದೆ ಹೇಗೆ ನಡಿಬೇಕು ಅನ್ನೋದನ್ನ ನೀವು ಹೇಳಿದ್ರೆ
ಹೇಗೆ ಇರಬೇಕು ಅನ್ನೋದಕ್ಕೆ, ಬೀದಿಯಲ್ಲಿ ಇನ್ನು ಇದ್ದು ಬದುಕು ಕಟ್ಕೋಬಹುದು ಅನ್ನೋದಕ್ಕೆ ನಿಮಗೆ ಉದಾಹರಣೆ, ನಾನು ಉದಾಹರಣೆ ಅಲ್ಲ, ಇಲ್ಲಿ ಬೆಂಗಳೂರು ಬೀದಿಯಲ್ಲಿ ನಾನು ಇದ್ದೆ, ಅದು ಬೇರೆ ಎಪಿಸೋಡ್ಗಳಿದೆ.
ನೀವು ಒಳ್ಳೆ ಉದಾಹರಣೆ. ಹ್ಮ್ ಹ್ಮ್
ನಾನು ಧಾರವಾಡದ ವಿದ್ಯಾವರ್ಧಕ ಸಂಘ ಅನ್ನೋ ಕಂಪೌಂಡು ಅಥವಾ ಇದು ಕನ್ನಡ ಸಾಹಿತ್ಯ ಪರಿಷತ್ತಿನ ಬೀದಿಯ ಬದಿಯಲ್ಲಿದ್ದು ಅನ್ನುವಂಥದ್ದು.
ಹ್ಮ್ ಹ್ಮ್
ಇದಾದ ಮೇಲೆ ನಾನು ಒಬ್ಬರು ಸಂಪರ್ಕ, ಅದೇ ನಮ್ಮ ಇವರು ನಮ್ಮ ಅನಿರುದ್ಧ ಫಾದರು ಒಬ್ಬರು ಅಲ್ಲಿ ಗಾಳಿ ಅನ್ನತಕ್ಕಂಥವರಿಗೆ ಇಂಟ್ರೊಡ್ಯೂಸ್ ಮಾಡ್ತಾರೆ.
ಹ್ಮ್
ಅಯ್ಯ ನೋಡ್ರಿ, ನಿಮ್ಮ ಸಮುದಾಯದ ಒಬ್ಬ ಹುಡುಗ ಇದ್ದಾನೆ, ತುಂಬ ಬುದ್ಧಿವಂತ, ಓದ್ತಾ ಇದ್ದಾನೆ, ಅವನಿಗೆ ಒಂದು ಇರ್ಲಿಕ್ಕೆ ಜಾಗ ಬೇಕು ಅಂತ ಒಂದು ರೂಮ್ ಬೇಕಾಗಿರುತ್ತೆ.
ಹ್ಮ್ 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 ಹ್ಮ್
ನನಗೆ ರೂಮ್ ಸಿಗೋದಿಲ್ಲ ಆ್ಯಕ್ಚುಲಿ.
ಹ್ಮ್ ಹ್ಮ್
ಅಲ್ಲಿ ಏನಾಗುತ್ತೆ ನೋಡಿ, ಅದು ಎಷ್ಟು ವಿಚಿತ್ರ, ಅದನ್ನು ಜೀವನ ಎಷ್ಟು ಭೀಕರ ಇರ್ತದೆ ಅನ್ನೋದಕ್ಕೆ ಅದು ಉದಾಹರಣೆ ಹೇಳ್ತೀನಿ ನಾನು.
ಹ್ಮ್ ಹ್ಮ್
Vividha Media
ಅನ್ನೋ ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ನೋಡಿ.
ಸಬ್ಸ್ಕ್ರೈಬ್ ಮಾಡಿ, ಆ ಕಾರ್ಯಕ್ರಮಗಳನ್ನ ನೋಡಿ ಉತ್ತೇಜನ ಕೊಡಿ.
ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ.
ನನಗೆ ಅವರು ಸ್ಥಿತಿವಂತರೇ, ಬಾಡಿಗೆ ಕೊಡೋದಕ್ಕೆ ಅವರಲ್ಲಿ ಒಂದು ರೂಮ್ ಇರ್ತದೆ, ಅದಕ್ಕೆ 80 ರೂಪಾಯಿ ಬಾಡಿಗೆ ತಗೊಳ್ತಿರ್ತಾರೆ, ಖಾಲಿ ಇರ್ತದೆ, ಕೊಡು ಅಂದ್ರೆ ಕೊಡೋದಿಲ್ಲ ಅವ್ರು ನನಗೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಬಾಡಿಗೆ ಬೇಕಾಗಿರ್ತದೆ. ನನಗೆ ನಾನು ಕನಿಷ್ಠ ನಾನು ಏನಾದರೂ ಮಾಡಿ ಬಾಡಿಗೆ ಕಟ್ತೀನಿ ಅಂದ್ರೆ ಕೊಡೋದಿಲ್ಲ ಅವರು. ಆದರೆ ಇನ್ನೊಂದು ಬಾಡಿಗೆ ಇಲ್ಲದೆ ಇರ್ತಕ್ಕಂಥ ಅವ್ರದ್ದು ಒಂದು ಫ್ಯಾಕ್ಟ್ರಿ ಎಲ್ಲ ವೇಸ್ಟೇಜ್ ಹಾಕುವಂಥ ಒಂದು ಜಾಗ ಇರ್ತದೆ, ಅವರು ಅದನ್ನು ಕೊಡ್ತಾರೆ ನನಗೆ.
ಹ್ಮ್ ಹ್ಮ್ ಓ, ವೆರಿ ಗುಡ್.
ಕನಿಷ್ಠ ಅಷ್ಟು ಸಹಾಯ ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಆ ಎಲ್ಲ ಜಾಗ ಎಂಥದ್ದು ಹೇಳಿ, ಈ ಫ್ಯಾಕ್ಟ್ರಿ ಎಲ್ಲ ವೇಸ್ಟೇಜ್ ಹಾಕಿ ಒಂದು ಕ್ಲೋಸ್ ಮಾಡುವಂಥದ್ದು ಶೆಡ್, ಅದೊಂದು ಶೆಡ್ ಎಲ್ಲ ವೇಸ್ಟೇಜ್ ಇಡುವಂಥ ಒಂದು ಶೆಡ್ ಅದು.
ಹ್ಮ್ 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 ಶೆಡ್ ಶೆಡ್ ಹ್ಮ್ ಹ್ಮ್
ಅದು ಇದರಲ್ಲಿ ಇರ್ತದೆ ರೀ, ಅದು ನಾವು ಟಿನ್ ಶೆಡ್ ಅಂತೀವಲ್ಲ ಆ ಥರ ಇರ್ತದೆ.
ಹ್ಮ್
ಅಲ್ಲಿ ಒಳಗೆ ಹಿಂಗೆ ಓಪನ್ ಮಾಡಿದ್ರೆ ಯಾರೂ ಒಳಗೆ ಹೋಗ್ಲಿಕ್ಕೆ ಮನಸ್ಸು ಮಾಡೋದೇ ಇಲ್ಲ ಅದನ್ನು, ಆ ಥರ ಪರಿಸ್ಥಿತಿ.
ಹ್ಮ್ ಹ್ಮ್
ಆದರೆ ನನಗೆ ಅನಿವಾರ್ಯ ಇತ್ತು. ಆ ಥರದ ಪರಿಸ್ಥಿತಿ ಎಲ್ಲವನ್ನೂ ಮೀರಿ ಅದನ್ನು ನೀಟಾಗಿ ಒಂದು ದಿನದಲ್ಲಿ ನಾನು ಅತ್ಯಂತ ಒಪ್ಪು ವರ್ಣ ಮಾಡಿಬಿಡ್ತೀನಿ.
ಹ್ಮ್ Very good.
ಅದೇ ಕಸನೇ ಬೆಡ್ ಮಾಡ್ತೀನಿ, ಅದೇ ಕಸನೇ ದಿಂಬು ಮಾಡ್ತೀನಿ, ಅದೇ ಕಸನೇ ಪ್ಲಾಟ್ಫಾರ್ಮ್ ಮಾಡ್ತೀನಿ, ಅದೇ ಕಸದ ಮೇಲೆ ನನ್ನ ಬುಕ್ಗಳು ಇಡ್ತೀನಿ.
ಹ್ಮ್ ಹ್ಮ್
ಒಂದು ರೂಪ ಪಡ್ಕೊಳ್ಳುತ್ತೆ.
ಹ್ಮ್
ನನ್ನ ಜೊತೆ ಇದ್ದವರು ವಿಸಿಟ್ ಮಾಡ್ತಾರೆ, ಬರ್ತಾರೆ, ಅವರು ನೋಡಿ ಗಾಬರಿ ಆಗ್ತಾರೆ ಅವರು.
ಹ್ಮ್ ಹ್ಮ್
ಏನು ಇಂಥ ಕಸದ ರೂಮನ್ನು ನೀ ಈ ಥರ ಹೆಂಗೆ ಮಾಡಿದೀನಿ, ಒಳ್ಳೆ ರೂಮ್ ಸಿಕ್ಕರೆ ನೀನು ಮಾಡ್ತೀಯ ಅನ್ನೋದು. ಅವ್ರು ಗಾಬರಿ ಆಗ್ತಾರೋ, ಏನು ಎಂಥ ಕಸದ ಜಾಗ ಇದು, ಇಂಥದನ್ನ ಹೆಂಗೆ ಇಟ್ಕೊಂಡು ಹೆಂಗೆ ರಾಜ. ನಾನು ಹೇಳಿದೆ, ನಾನು ಕಸದಲ್ಲಿನೇ ರಾಜ, ನಾನು ಕಸದಾಗೆ ರಾಜ, ನೋಡಿ ಹೆಂಗಿದೆ ಅಂತ. ಅಲ್ಲಿ ನಮ್ಮ ಇವರೆಲ್ಲ ಬರ್ತಿದ್ರು, ನಮ್ಮ ಪ್ರಜಾವಾಣಿಯಲ್ಲಿದ್ದರು ದಿಲಾವರ್ ರಾಮದುರ್ಗ್ ಅಂತೇಳಿ, ಧನಂಜಯ್ ಕುಲಕರ್ಣಿ ಅಂತೇಳಿ, ಆಮೇಲೆ ವಿಜಯ ಕರ್ನಾಟಕ ಹುಬ್ಬಳ್ಳಿ ಎಡಿಷನ್ ಎಡಿಟರ್ ಬಂಡು ಕುಲಕರ್ಣಿ ಅಂತೇಳಿ, ತುಂಬ ದೊಡ್ಡ ದೊಡ್ಡವರೆಲ್ಲ ಇದ್ದಾರೆ ಅವರೆಲ್ಲ.
ಹ್ಮ್ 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 ಹ್ಮ್
ಈ ದೊಡ್ಡ ದೊಡ್ಡ ಜಾಗ ನಮ್ಮ ಇವರು ಯಾರು ಸರ್ದೇಶ್ ಪಾಂಡೆ ಅಂತೇಳಿ, ರವಿ ಕುಲಕರ್ಣಿ ಅಂತೇಳಿ ಅವರೆಲ್ಲ ಇದ್ದಾರೆ.
ಹ್ಮ್ ಹ್ಮ್
ಎಲ್ಲ ಅವರು ದೊಡ್ಡ ದೊಡ್ಡ ಇದರಲ್ಲಿ ಇದ್ದಾರೆ ಅವರೆಲ್ಲ. ಬರೋರು. ಸುರೇಶ್ ಕುಲಕರ್ಣಿ ಕರ್ನಾಟಕ ಅಸೋಸಿಯೇಟ್ ಆಗಿದ್ದರು ನೋಡಿ, ಸುರೇಶ್ ಕುಲಕರ್ಣಿ.
ಓಹೋ ಹೋ ಹೋ ಗೊತ್ತು. ಹ್ಮ್ ಹ್ಮ್
ಆಮೇಲೆ ಮೋಹನ್ ನಾಗಮ್ಮನವರು ಅಂತ ಒಳ್ಳೆ ರೈಟರ್ ಇದ್ರು ಅವ್ರು, ಈಗಿಲ್ಲ ಅವರು.
ಹ್ಮ್ ಹ್ಮ್
ಈ ಥರದವರೆಲ್ಲ ಬಂದು ನೋಡಿ ಗಾಬರಿ ಅವರು, ಏನ್ರಿ ಇದು ಸಮ್ಮಾವು ಅಂತ ಕರಿತಿದ್ರು ನನಗೆ. ನನ್ನ ಮೊದಲನೇ ಕವನ ಸಂಕಲನ ಅಂಜುಟಿಗೆ ಸಮ್ಮಾವು ಅಂತಾನೆ ಬಂದಿದೆ 1995, ನಾನು ಡಿಗ್ರಿಯಲ್ಲಿದ್ದಾಗ.
ಹಾಂ ಹ್ಮ್ ಹ್ಮ್ ಹ್ಮ್
ನನಗೆಲ್ಲರೂ ಸಮ್ಮಾವು ಸಮ್ಮಾವು, ಈಗಲೂ ಧಾರವಾಡ ಕಡೆಯವರೆಲ್ಲ ಸಮ್ಮಾವು ಸಮ್ಮಾವು ಅಂತಾನೆ ಕರೆಯೋದು.
ಹ್ಮ್ ಹ್ಮ್
ಸೊ ಅದು ನೋಡ್ಕೊಂಡಿದ್ದಾಗ ಒಂದು ಪ್ರಸಂಗ ನಡೀತದೆ. ನಾನು ಕಾಲೇಜ್ ಮುಗಿಸ್ಕೊಂಡು ಬರ್ತೇನೆ, ಬಂದು ಬಿಸಿಲು ವಾತಾವರಣ, ಸಹಜವಾಗಿ ಟೀನ್ ಶೆಡ್ ತುಂಬ ಕಾಯ್ದಿರ್ತದೆ, ಒಳಗೆ ಹೋಗೋಕೆ ಆಗ ಝಳ ಬರ್ತದೆ, ಬಿಸಿ ಗಾಳಿ. ಒಂದಿನ ಬಂದು ಡೋರ್ ಓಪನ್ ಮಾಡಿದ್ರೆ ತಲೆ ಮೇಲೆ ಹಾವು ಬುಸ್ ಅಂತ ಎದುರಿಗೆ ನನ್ನ ಮುಖಕ್ಕೆ ಹೊಡಿತದೆ.
ಓ ಹೋ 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 ಹ್ಮ್
ಭಾಳ ಭಯ ಆಗಿಬಿಡ್ತದೆ ನನಗೆ.
ಹ್ಮ್
ನಾನು ಹೆದರ್ಕೊಂಡು ಓಡಿ ಹೋಗ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಓಡಿ ಹೋಗಿ ಇನ್ಯಾರ್ದೋ ರೂಮ್ನಲ್ಲಿ ಇರ್ತೀನಿ, ನನಗೆ ಇರ್ಲಿಕ್ಕೆ ಜಾಗ ಇಲ್ಲ, ನಾನು ಇರಲೇಬೇಕು, ಅನಿವಾರ್ಯ.
ಹ್ಮ್ ಹ್ಮ್ ಹ್ಮ್
ಬೇರೆ ಬಾಡಿಗೆ ಕೊಟ್ಟು ರೂಮಲ್ಲಿ ಇರೋಣ ಅಂದ್ರೆ ಬಾಡಿಗೆ ಕೊಡೋ ಶಕ್ತಿ ಇಲ್ಲ, ಅಥವಾ ಯಾರೇ ಸಹಾಯ ಮಾಡ್ತಾರೆ ನನಗೆ ಕೊಡ್ಲಿಕ್ಕೆ ಇರ್ಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ ಅಂದರೆ ಅದು ಆಗಲಿಲ್ಲ. ಅನಿವಾರ್ಯವಾಗಿ ಆ ರೂಮ್ನಲ್ಲಿ ಇರಬೇಕಾಯ್ತು. ಎಷ್ಟೋ ರಾತ್ರಿಗಳು ಫೋಬಿಯಾ ಅಂತಾರೆ ನೋಡಿ, ಈ ನಾಗದೋಷ ಅಂತ ಕರೀತಾರೆ.
ಹ್ಮ್ ಇದ್ರ ಹ್ಮ್ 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 ಹೌದು
ನೀವು ನಮ್ಮ ಯಾರ್ಯಾರ ಸ್ವಾಮಿಗಳಿಗೆ ಈ ಪೂಜಾರಿಗಳಿಗೆ ಅದು ಕೇಳಿದ್ರೆ ನಾಗದೋಷ ಅಂತಾರೆ.
ಹೌದು ಹೌದು. ಹ್ಮ್, ನಾಗದೋಷ ಅಂತ. ಹ್ಮ್ ಹ್ಮ್
ನನಗೂ ನಾಗದೋಷ ಇದೆ, ಆದರೆ ಅದು ಆ ಪೂಜೆ ಮಾಡಿದ್ರೆ ಹೋಗೋ ನಾಗದೋಷ ಅಲ್ಲ ಅದು.
ಹ್ಮ್
ಅದು ನಿಜ ಬದುಕಿನಲ್ಲಿ ಬಂದಿರೋ ನಾಗದೋಷ ಅದು.
ಹ್ಮ್
ನನಗೆ ಆ ನಾಗರ ಹಾವು ಏನು ನಾನು ಕಂಡತಲ್ಲ ನನಗೆ, ಅದು ಭಯ ಹಾಗೆ ಉಳ್ಕೊಂಡ್ಬಿಡ್ತು ನನಗೆ.
ಹ್ಮ್ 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 ಹ್ಮ್
ಸೊ ಭಯ ಹಾಗೆ ಉಳಿತು. ಕೊನೆಗೆ ಅನಿವಾರ್ಯವಾಗಿ ನಾನು ಅಲ್ಲಿ ಇರೋ ಅನಿವಾರ್ಯ ಪ್ರಸಂಗ ಇರಲೇಬೇಕಾಯ್ತು. ನಾನು ರಾತ್ರಿ ಮಲಗುವಾಗ ಮಲ್ಕೊಂಡು ಮೈ ಮರೆತು ಮಲ್ಕೊಂಡ್ರೆ ಸಡನ್ನಾಗಿ ಒಂದು ಚೂರು ಕಾಲು ಕೈಯಲ್ಲಿ ಸಡನ್ನಾಗಿ ಎದ್ದು ಕೂಡ್ತಿದ್ದೆ ನಾನು. ಭಯ, ಓ ಹಾವು ಎಲ್ಲಿ ಬಂತು ಅಂತೇಳಿ.
ಭಯಕ್ಕೆ ಭಯಕ್ಕೆ.
ಈ ಥರದ ಎಷ್ಟೋ ರಾತ್ರಿಗಳು ಅದೇ ಭಯದಲ್ಲಿನೇ ನಾನು ಕಳಿಬೇಕಾಯ್ತು ಅನಿವಾರ್ಯವಾಗಿ. ಸೊ ಆ ಭಯ ನನಗೆ ಇವತ್ತಿಗೂ ಇದೆ. ಅದು ಅದು ಆಗಾಗ ನೆನಪಾಗತ್ತೆ ನನಗೆ. ಸೊ ಇಲ್ಲೂ ಎಲ್ಲೋ ಹಾವು ಬಂದಂಗೆ ಆಗತ್ತೆ, ಬಟ್ ಎಲ್ಲೂ ಹಾವು ಬರೋದಿಲ್ಲ, ಆ ಮಾತು ಬೇರೆ.
ಹ್ಮ್
ಎಲ್ಲೋ ಬಂದಂಗೆ ಆ ಫೀಲ್ ಆಗತ್ತೆ, ಆ ದೋಷ ಇದೆ. ಬಟ್ ಅದು ಪೂಜೆ ಮಾಡಿದ್ರೆ ಹೋಗೋದಲ್ಲ, ಅದು ಅದು ಮನುಷ್ಯನ ಮೇಲೆ ಪರಿಣಾಮ ಬೀರಿರ್ತಕ್ಕಂಥ ಒಂದು ಮನುಷ್ಯನ ಆಗಿರೋ ಒಂದು ಗಾಯ ಅದು.
ಹ್ಮ್ ಹ್ಮ್ ಮನಸ್ಸಿಗಾಗಿರೋ ಒಂದು ಪರಿಣಾಮ, ಗಾಯ.
ಸೊ ಆ ಥರದ ಗಾಯಗಳ ಮಧ್ಯೆ ಸುಮಾರು ದಿನ ನಾನು ಕಳೀತೇನೆ.
ಹ್ಮ್ ಹ್ಮ್
ಕಳೆದು ನನ್ನ ಫೈನಲ್ ಇಯರ್ ಡಿಗ್ರಿ ನಾನು ಬರೀತೇನೆ. ಅಲ್ಲಿ ಫೈನಲ್ ಇಯರ್ ಡಿಗ್ರಿ ಮೊದಲನೇ ಕೊನೆ ಪರೀಕ್ಷೆ ಬರೆದ 5 ಗಂಟೆಗೆ ನಾನು ಹುಬ್ಬಳ್ಳಿಗೆ ಬರ್ತೇನೆ. ಹುಬ್ಬಳ್ಳಿಗೆ ಬಂದು ಒಂದು ರೈಲು 39 ರೂಪಾಯಿ ಟಿಕೆಟು, 80 ರೂಪಾಯಿ ಇತ್ತು, 39 ರೂಪಾಯಿ ಟಿಕೆಟ್ ಕೊಟ್ಟು ನಾನು ಬೆಂಗಳೂರಿಗೆ ಬರ್ತೇನೆ.
ಹ್ಮ್ ಹ್ಮ್
ಅಂದರೆ ಯಾವುದು ಏನಂತೀರಿ, ಯಾರೂ ಗೊತ್ತಿಲ್ಲ, ನಾನು ಎಲ್ಲಿ ಹೋಗ್ತೀನಿ ಅನ್ನೋದು ಗೊತ್ತಿಲ್ಲ, ನಾನು ಎಲ್ಲಾದರೂ ಹೋಗ್ತೀನಿ ಬೆಂಗಳೂರು ಅಂತ ಕೇಳಿದ್ದೀನಿ, ಬೆಂಗಳೂರಿಗೆ ಹೋಗ್ತೀನಿ, ನಾನು ಬೀದಿಯಲ್ಲೇ ಆದರೂ ಜೀವನ ಮಾಡ್ತೀನಿ, ಮಠ ಮಾನ್ಯಗಳಲ್ಲೇ ಆದರೂ ಇರ್ತೀನಿ, ಹೋಟೆಲ್ಗಳಲ್ಲಾದರೂ ಇರ್ತೀನಿ, ಗುಡಿಸ್ಕೊಂಡಾದರೂ ಇರ್ತೀನಿ, ಏನಾದರೂ ಮಾಡಿ ಜೀವನ ಸಾಗಿಸ್ತೀನಿ ಅನ್ನೋ ಆತ್ಮವಿಶ್ವಾಸ ನನಗೆ ಬೆಂಗಳೂರಿಗೆ ಕರ್ಕೊಂಬರ್ತದೆ.
ಬೆಂಗಳೂರು ಅಂತ ಕೇಳಿದ್ದೀರಿ, ನೋಡ್ತಾ ಇರೋದು ಫಸ್ಟ್ ಟೈಮ್. Very good.
So ಬೆಂಗಳೂರಿಗೆ ಬರ್ತೀನಿ. ಇಲ್ಲಿಯೂ ಹತ್ತಾರು ಘಟನೆಗಳಿದೆ.